ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಮಾತ್ರ ರಾಜ್ಯ ಸರ್ಕಾರ ತಲಾ ಐವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದಿರುವ ಅರಕಲಗೂಡು ಶಾಸಕ ಎ. ಮಂಜು, ಮುಖ್ಯಮಂತ್ರಿಗಳ ಈ ನಡೆ ಶಾಕ್ ತರಿಸಿತು ಎಂದಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಶಾಸಕರಿಗೆ ಮಾತ್ರ ಐವತ್ತು ಕೋಟಿ ಅನುದಾನ ನೀಡಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ. ಅವರು ಇಡೀ ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಬೇಕು. ಕಾಂಗ್ರೆಸ್ ಪಕ್ಷದ ಸಿಎಂ ಆಗಬಾರದು ಎಂದು ಟೀಕಿಸಿದರು. ರಾಜ್ಯದ ಎಲ್ಲಾ ಕ್ಷೇತ್ರಗಳ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕೇ ಹೊರತು ಕಾಂಗ್ರೆಸ್ ಶಾಸಕರ ಕ್ಷೇತ್ರಕ್ಕೆ ಮಾತ್ರ ಅನುದಾನ ನೀಡಿದ್ದು ಸರಿಯಲ್ಲ. ಆಯಾ ಇಲಾಖೆಗಳಿಗೆ ಹಣ ಬಿಡುಗಡೆ ಮಾಡಬಹುದಿತ್ತು. ಆದರೆ ಕಾಂಗ್ರೆಸ್ ಪಕ್ಷದ ಹಿತಾಸಕ್ತಿಗಾಗಿ ಹೀಗೆ ಮಾಡಿರುವುದು ನೋವು ತರಿಸಿದೆ ಎಂದು ಎ. ಮಂಜು ಹೇಳಿದರು.
ಬಟ್ ಈಗ ಮುಖ್ಯಮಂತ್ರಿಯವರು ಈಗ ಕೇವಲ ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಐವತ್ತು ಕೋಟಿ ಕೊಡ್ತಕ್ಕಂಥದ್ದು, ಬೇರೆ ಎಮ್ ಎಲ್ ಎಗಳಿಗೆ ಕೊಡ್ತಾ ಇಲ್ದಕ್ಕಂಥದ್ದು ನಿಜವಾಗ್ಲೂ ಕೂಡ that is not a good process. ನನಗನ್ನಿಸ್ತದೆ ಮುಖ್ಯಮಂತ್ರಿಗಳು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಆಗಬಾರ್ದು. ಮುಖ್ಯಮಂತ್ರಿ ಅಂದರೆ ಇಡೀ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರನೂ ಕೂಡ ಸಮಾನವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಚಿಂತನೆ ಮಾಡಬೇಕೇ ವಿನಃ ಕಾಂಗ್ರೆಸ್ ಶಾಸಕರಿಗೆ ಅನುಕೂಲ ಆಗಬೇಕು ಅಂತ ಮಾಡ್ತಕ್ಕಂಥದ್ದು ಇದೆಯಲ್ಲ, that is very wrong. ಯಾಕೆಂತಂದರೆ ಅವ್ರಿಗೆ ಐವತ್ತು ಕೋಟಿ ಕೊಡೋದು, ನಮ್ಗೊಂದು ಇಪ್ಪತ್ತೈದು ಕೋಟಿ ಕೊಡೋದು, ಆಮೇಲೆ ಅದರಲ್ಲಿ ಇನ್ನೊಂದು ಏನೊಂದು ಯಾರಿಗೂ ಇನ್ನೂ ಆ ಕಾಂಗ್ರೆಸ್ ಎಮ್ ಎಲ್ ಎಗೂ ಗೊತ್ತಿಲ್ಲ, ಐವತ್ತು ಕೋಟಿ ಕೊಟ್ಟು ಫಿಫ್ಟಿ ಪರ್ಸೆಂಟ್ ಪಿ ಡಬ್ಲ್ಯೂ ಡಿಗೆ ದುಡ್ಡದು, twenty five percent R D P R, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಶಾಸಕರು ಅವರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಈಗ ಐವತ್ತು ಕೋಟಿ ಕೊಡಿ ಇಲ್ಲಿ ಕೊಡೋ ಬದಲು ಡಿಪಾರ್ಟ್ಮೆಂಟ್ ವೈಸ್ ಎಲ್ಲ ಇಡೀ ಕ್ಷೇತ್ರದ ಎಲ್ಲದಕ್ಕೂ ಹಂಚಿದ್ದೇ ಇದ್ದರೆ I think it will be a good progress ಅಂತ ಅನ್ನೋದು. ಬಟ್ ನಾನು ಮುಖ್ಯಮಂತ್ರಿಯವರು ಈ ರೀತಿಯ ಹಿಂದೆ ಇದ್ದಂಥ ಮುಖ್ಯಮಂತ್ರಿಯವರಲ್ಲ, ಎರಡು ಸಾವಿರದ ಹದಿಮೂರು ಮುಖ್ಯಮಂತ್ರಿನೇ ಬೇರೆ, ಈಗ ಮುಖ್ಯಮಂತ್ರಿನೇ ಬೇರೆ. ಬಟ್ ಯಾತಕ್ಕಾಗಿ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ನನಗೆ I I was shock. ಯಾಕೆ ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ, ಮಂತ್ರಿ ಆಗಿದ್ದೀನಿ. ಬಟ್ ಅವಾಗ ರಾಜ್ಯದ ಹಿತಾಸಕ್ತಿ ಇತ್ತು, ಈಗ ಕಾಂಗ್ರೆಸ್ ಪಕ್ಷದ ಹಿತಾಸಕ್ತಿನಲ್ಲಿ ಮಾಡ್ತಾ ಇದ್ದಾರೆ ಅಂತ ನೋವಿದೆ. ಅದನ್ನೇ ಹೇಳ್ತಿರೋದು, ತಾರತಮ್ಯ ಓನ್ಲಿ ಕಾಂಗ್ರೆಸ್ಗೆ ಐವತ್ತು ಕೋಟಿ ಅಂತಿದೆ. ನಿಮ್ಮ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ವಲ್ಲ, ನಮಗೆ ಒಂದು ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ದಾರೆ, ಇನ್ನೂ ಏನು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಬಂದಿಲ್ಲ ಇನ್ನು. Just wait and.